ಮತ್ತು ಓಡೋಗಿರೋದಿಲ್ಲ. ಇವತ್ತು ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಕಟ್ಟಿದ್ದೀವಿ, ಏನ್ ಎತ್ಕೊಂಡು ಹೋಗ್ತೀರಾ? ಇಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಎತ್ಕೊಂಡು ಹೋಗ್ತಾರೆ, ಗ್ರಾಮ ಪಂಚಾಯತಿ ಸದಸ್ಯರು ಎತ್ಕೊಂಡು ಹೋಗ್ತಾರೆ. ಏನಾಗಲ್ಲ ಅದೆಲ್ಲ, ಎಲ್ಲಿರ್ಬೇಕು ಅಲ್ಲಿ ಇರ್ತದೆ. ಕಾನೂನು ಪ್ರಕಾರವಾಗಿ ಹೇಳಕ್ ಹೋದ್ರೆ, ಕಾನೂನಿನ ಚೌಕಟ್ಟಲ್ಲಿ ಹೇಳಕ್ ಹೋದ್ರೆ ಯಾರು ಉಸುರು ತೆಗಿಯಂಗಿಲ್ಲ, ಮಾತಾಡಂಗಿಲ್ಲ. ಗ್ರಾಮ ಪಂಚಾಯತ್ ಅಧ್ಯಕ್ಷರ ಫೈನಲ್ ತೀರ್ಮಾನ. ಅವ್ರು ಯಾರು ಬೇಕೋ ಹೇಳ್ಬೋದು, ಯಾರು ಬೇಕೋ ಹೇಳದೇ ಇರ್ಬೋದು. ಬೇಕಾದ್ರೆ ಕಾನೂನು ಚೌಕಟ್ಟು ಹೋಗ್ಬೋದು. ಏನು ಇವರು ಎಲ್ಲಿ ಇವರು ಎಲ್ಲ ಬಿಡುವ ಇಲ್ಲಿ ಕರೆಕ್ಟ ಇಲ್ಲ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುಪ್ರೀಂ ಇಲ್ಲ, ಅವ್ರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುಪ್ರೀಂ. ಅವ್ರು ಹೆಂಗ್ ಬೇಕಂದ್ರು ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಏನ್ ಪವರ್ ಇದೆಯೋ ಅಷ್ಟು ಪವರ್ ಇರೋದು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ. ಎಂ ಎಲ್ ಎ ಇಲ್ಲ. ಚೆಕ್ ಗೌರ್ಮೆಂಟ್ ಚೆಕ್ ಸೈನ್ ಮಾಡುವಂತ ಅಧಿಕಾರ ಇರೋದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಒಬ್ಬರಿಗೆ. ಯಾರು ಜನಪ್ರತಿನಿಧಿಗಳಿಗೆ ಯಾರು ಇದೆಯಾ? ಯಾರಿಗೂ ಇಲ್ಲ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾತ್ರ. ಎಲ್ಲ ಗ್ರಾಮ ಪಂಚಾಯತಿಯವರು ಹಿರಿಯ ಮುಖಂಡರಾಗೋದು, ಗ್ರಾಮ ಪಂಚಾಯತಿ ಸದಸ್ಯರಾಗೋದು ಎಲ್ಲರೂ ಹೋಗಿ ಮಾಲೂರು ತಾಲೂಕು, ಬಂಗಾರಪೇಟೆ ತಾಲೂಕು, ಕೆಜಿಎಫ್ ತಾಲೂಕು, ಮುಳಬಾಗಲ್ ತಾಲೂಕು ನೀವೆಲ್ಲ ಹೋಗಿ ಊರುಗಳಲ್ಲಿ ಸ್ವಲ್ಪ ವಿಸಿಟ್ ಮಾಡಿ ಬನ್ನಿ. ಆ ಕಡೆ ಎಲೆಕ್ಷನ್ ಬಂದಾಗ ಅವ್ರವ್ರ ಪಾರ್ಟಿಗೆ ಅವ್ರು ಮಾಡ್ಕೊಳ್ಳಿ, ತಲೆಗೂಡು ನೋಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಏನಾರ ಎಲೆಕ್ಷನ್ ಮಾಡ್ಕೊಳ್ಳೋಣ. ಊರು ವಿಚಾರ, ಅಭಿವೃದ್ಧಿ ವಿಚಾರ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಒಂದು ರೀತಿಯಲ್ಲಿ ಹೋಗಿ. ಇವತ್ತು ನಾನು ಇರೋದಿಲ್ಲ, ನೀವು ಇರೋದಿಲ್ಲ, ಎಲ್ಲರೂ ಸಾಯ್ತೀರಿ ಈ ದೇಶದಲ್ಲಿ. ಈ ದೇಶದಲ್ಲಿ ಮಹಾನೀಯರು ಪುಣ್ಯಾತ ಪುಣ್ಯಗಳೆಲ್ಲ ಸತ್ತೋಗ್ಬಿಟ್ಟವ್ರೆ. ಬೈರೇಗೌಡರಂತವ್ರು ಇವತ್ತಿಲ್ಲ ನಮ್ಮ ಮುಂದೆ, ರಾಮೇಗೌಡರು ನಮ್ಮ ಮುಂದೆ ಇಲ್ಲ. ಇವತ್ತು ಎಂ ವಿ ವೆಂಕಪ್ಪನವರು, ಎಂ ವಿ ಕೃಷ್ಣಪ್ಪನವರು, ಲತೀಫ್ ಸಾಬ್ ಅವರು, ಟಿ ಚೆನ್ನಯ್ಯನವರು, ಸ್ವಾಮಿ ವಿವೇಕಾನಂದದವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಗಾಂಧೀಜಿಯವರು, ಇವತ್ತೆಲ್ಲ ಯಾರು ನಮ್ಮ ಕಣ್ಮುಂದೆ ಇಲ್ಲ. ಅವರೆಲ್ಲ ನಾವಿರ್ತೀವಲ್ಲಿ ಇರ್ತೀವಪ್ಪ ಯಾರು? ಯಾಕೆ ಇವತ್ತು ಬೈರೇಗೌಡರು ತಿಳ್ಕೊಳ್ತೀವಿ ನಾವು? ಬೈರೇಗೌಡರು ಏನಂತ ತಿಳ್ಕೊಳ್ತಾ ಇದೀವಿ? ಬೈರೇಗೌಡರು ಮಾಡಿರುವಂತ ಕೆಲಸಕ್ಕೋಸ್ಕರ ಬೈರೇಗೌಡರನ್ನ ತಿಳ್ಕೊಳ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ತಿಳ್ಕೊಳ್ತೀವಿ? ಅವ್ರು ಕೊಟ್ಟಿರುವಂತ ಸಂವಿಧಾನದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ಅವ್ರು ತಿಳ್ಕೊಳ್ತೀವಿ. ಗಾಂಧೀಜಿನ ಏನು ತಿಳ್ಕೊಳ್ತೀವಿ? ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರುವಂತ ಇವತ್ತು ಗಾಂಧೀಜಿ ತಿಳ್ಕೊಳ್ತೀವಿ ನಾವು. ಈ ರೀತಿಯಲ್ಲಿ ಜನ ಏನಾದರೂ ಕೆಲಸ ಮಾಡುವಂಥದ್ದನ್ನ ನಮ್ಮ ಗ್ರಾಮಗಳಿಗೆ ಬೇಕಾಗಿರುವಂತಹ ಸವಲತ್ತುಗಳನ್ನ ನಮ್ಮ ಗ್ರಾಮಗಳಿಗೆ ತಲುಪಿಸಿ ಅಂತ ಪಾರ್ಟಿ ಪಕ್ಷ ಎಲ್ಲವನ್ನು ಬಿಟ್ಟು ಜನಗಳ ಅಭಿವೃದ್ಧಿ ದೃಷ್ಟಿ ಕಡೆ ಹೋಗ್ಬೇಕು. ಇದನ್ನ ಅರ್ಥ ಮಾಡ್ಕೊಂಡ್ರೆ ಮತ್ತು ಓಡೋಗಿರೋದಿಲ್ಲ. ಇವತ್ತು ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಕಟ್ಟಿದ್ದೀವಿ, ಏನ್ ಎತ್ಕೊಂಡು ಹೋಗ್ತೀರಾ? ಇಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಎತ್ಕೊಂಡು ಹೋಗ್ತಾರೆ, ಗ್ರಾಮ ಪಂಚಾಯತಿ ಸದಸ್ಯರು ಎತ್ಕೊಂಡು ಹೋಗ್ತಾರೆ. ಏನಾಗಲ್ಲ ಅದೆಲ್ಲ, ಎಲ್ಲಿರ್ಬೇಕು ಅಲ್ಲಿ ಇರ್ತದೆ. ಕಾನೂನು ಪ್ರಕಾರವಾಗಿ ಹೇಳಕ್ ಹೋದ್ರೆ, ಕಾನೂನಿನ ಚೌಕಟ್ಟಲ್ಲಿ ಹೇಳಕ್ ಹೋದ್ರೆ ಯಾರು ಉಸುರು ತೆಗಿಯಂಗಿಲ್ಲ, ಮಾತಾಡಂಗಿಲ್ಲ. ಗ್ರಾಮ ಪಂಚಾಯತ್ ಅಧ್ಯಕ್ಷರ ಫೈನಲ್ ತೀರ್ಮಾನ. ಅವ್ರು ಯಾರು ಬೇಕೋ ಹೇಳ್ಬೋದು, ಯಾರು ಬೇಕೋ ಹೇಳದೇ ಇರ್ಬೋದು. ಬೇಕಾದ್ರೆ ಕಾನೂನು ಚೌಕಟ್ಟು ಹೋಗ್ಬೋದು. ಏನು ಇವರು ಎಲ್ಲಿ ಎಲ್ಲ ಬಿಡು, ಇಲ್ಲಿ ಕರೆಕ್ಟ್ ಇಲ್ವಾ? ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುಪ್ರೀಂ ಇಲ್ವಾ? ಅವ್ರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುಪ್ರೀಂ. ಅವ್ರು ಹೆಂಗ್ ಬೇಕಂದ್ರು ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಏನ್ ಪವರ್ ಇದೆಯೋ ಅಷ್ಟು ಪವರ್ ಇರೋದು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ. ಎಂ ಎಲ್ ಎ ಇಲ್ಲ. ಚೆಕ್, ಗೌರ್ಮೆಂಟ್ ಚೆಕ್ ಸೈನ್ ಮಾಡುವಂತ ಅಧಿಕಾರ ಇರೋದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಒಬ್ಬರಿಗೆ. ಯಾರು ಜನಪ್ರತಿನಿಧಿಗಳಿಗೆ ಯಾರು ಇದೆಯಾ? ಯಾರಿಗೂ ಇಲ್ಲ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾತ್ರ ಎಲ್ಲ.